ನಮಸ್ಕಾರ, ನನ್ನ ಹೆಸರು ವನಜ. ನನ್ನೆಲ್ಲ ಸ್ನೇಹಿತರಿಗೂ ಸಿರಿ ಸಂಪದ ಚಾನಲ್ ಕಡೆಯಿಂದ ಸ್ವಾಗತ. ಇವತ್ತಿನ ಲಾಗ್ ಬಂದ್ಬಿಟ್ಟು ಸ್ನೇಹಿತರೆ, ನಾನೊಂದು ಇನ್ಸ್ಟಾಗ್ರಾಮಲ್ಲಿ ಒಂದು ಫೋಟೋವನ್ನು ಹಾಕಿದ್ದೆ. ಇದು ನಮ್ಮ ತಾಯಿಯವ್ರದ್ದು ಮೂವತ್ತು ವರ್ಷಗಳ ಹಿಂದೆ ಈ ಸೀರೆ ಅಂತ ಅಂದ್ಬಿಟ್ಟು. ಅದನ್ನು ಕೆಲವರು ಪರ್ಸ್ನಲ್ ಆಗಿ ಕಾಲ್ ಮಾಡಿ, ಕೆಲವರು ಮೆಸೇಜ್ ಮಾಡಿ ಕೇಳಿದ್ರು. ಏನಂತಂದರೆ, ಮೂವತ್ತು ವರ್ಷಗಳಿಂದ ಯಾವ ಥರ ಮೇಂಟೈನ್ ಮಾಡಿದ್ರಿ ಈ ಸೀರೆನ ಅಂತ. ಅದು ಅದ್ರ ಬಗ್ಗೆ ಕೇಳಕ್ಕೆ ಕೇಳಿದ್ರು. ಅದನ್ನು ಯಾವ ಥರ ನೀವು ಇದು ಮಾಡಿದ್ರಿ ಅಂದರೆ, ಯಾವ ಥರ ಅದನ್ನು ಸೇಫ್ಟಿ ಮಾಡಿ ಮೂವತ್ತು ವರ್ಷಗಳಿಂದ ಸೀರೆನ ಕಾಪಾಡ್ಕೊಂಡು ಬಂದಿದ್ದೀರಾ ಅಂತ. ನಾನು ಯಾವುದೇ ಥರನೂ ಕಾಪಾಡಿಲ್ಲ ಸ್ನೇಹಿತರೆ. ಅದು ನಮ್ಮ ಅಮ್ಮ ಅಮ್ಮ ಅವರ ಸೀರೆ. ಆ ಸೀರೆಯನ್ನು ನಾರ್ಮಲ್ ಆಗಿ ಅವರು ನಾರ್ಮಲ್ ಆಗಿ ಅವಾಗ ಬೀರುವಾಗ್ಲಲ್ಲಿ ಪೆಟ್ಟಿಗೆ ಆ ಥರ ಇಟ್ಕೊಂಡು ಸೇಫ್ ಮಾಡ್ಕೊಂಡು ಬಂದಿದ್ರು ಸ್ಯಾರಿನ. ಆ ಥರ ಎರಡು ಸೀರೆ ತಗೊಂಡೆ ನಮ್ಮಮ್ಮದು. ಒಂದು ಮೊದಲನೇದು ನಮ್ಮಮ್ಮ ಮದುವೆ ಸೀರೆ. ಅದು ತುಂಬಾ ಅಂದ್ರೆ ತುಂಬಾ ಹಿಂಗ್ ಇಟ್ಕೊಂಡು ಹಿಂಗಂದ್ರೆ ನ್ಯೂಸ್ ಪೇಪರ್ ಯಾವ ತರ ಹರಿಯುತ್ತೋ ಆ ತರ ಹರಿದೋಗ್ತಾ ಇತ್ತು. ಆ ತರ ತುಂಬಾ ಅಂದ್ರೆ ತುಂಬಾ ಮೆತ್ತಗೆ, ತುಂಬಾ ಒಂಥರ ಬೀರುದಲ್ಲೇ ಇಕ್ಕಿ ಇಕ್ಕಿ ಆ ಸೀರೆ ಸ್ವಲ್ಪ ಕ್ವಾಲಿಟಿ ಎಲ್ಲ ಕಡಿಮೆ ಆಗೋಗಿತ್ತು. ಆ ಸೀರೆನ ನಾನು ಇಲ್ಲಿ ನಮ್ಗೆ ಗೊತ್ತಿರೋರ್ ಕಡೆ ಕ್ಲೀನ್, ಅದು ಸ್ವಲ್ಪ ಕೊಲೆನೂ ಆಗಿತ್ತು, ಕ್ಲೀನಿಂಗ್ ಅಂಡ್ ಪಾಲಿಶ್ ಕ್ಲೀನ್ ಮಾಡಿ ಮತ್ತೆ ಹಂಗೆ ಡ್ರೈ ಕ್ಲೀನ್ ಮಾಡಿ ಪಾಲಿಶ್ ಮಾಡ್ಕೊಡಕ್ಕೆ ಕೇಳಿದೆ. ಅವರು ಸೀರೆ ಕೆಲವೊಂದು ಕಡೆ ಎಲ್ಲ ಬೇರೆಯವ್ರ ಕಡೆ ಎಲ್ಲ ನಾರ್ಮಲ್ ಸಿಟಿ ಕಡೆ ಎಲ್ಲ ಕೊಡೋದಕ್ಕೆ ಸ್ವಲ್ಪ ಭಯ ಬೀಳ್ತಾರೆ. ನಾನು ಬಂದ್ಬಿಟ್ಟು ಹಿಂದೂಪುರ, ಧರ್ಮವರಂ ಎರಡು ಕಡೆ ಮಾಡಿಸ್ತೀನಿ. ನಾನು ಹಿಂದೂಪುರ, ನಾವು ಫಸ್ಟ್ ಮಾಡಿಸಿದ್ದು ಧರ್ಮವರಮಲ್ಲಂತೆ, ಅಲ್ಲಿ ಮಾಡಿಸಿದ್ರು. ಅದನ್ನ ಅದು ಯಾವ ತರ ಇತ್ತಂದ್ರೆ, ನಾನು ಸೀರೆ ಹಿಂಗ್ ಇಟ್ಕೊಂಡು ಹಿಂಗಂದ್ರೆ ಪರ್ರ ಅಂತ ಹರಿತಾ ಇತ್ತು. ಆ ಸೀರೆನ ಎಷ್ಟ್ ಚೆನ್ನಾಗಿ ಮಾಡ್ಕೊಟ್ರಂದ್ರೆ, ಆಸ್ it is ಹೊಸ ಸ್ಯಾರಿ ಹೆಂಗ್ ಬರುತ್ತೋ ಹಂಗಿತ್ತು ಸ್ಯಾರಿ. ಫುಲ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು ಆ ಸೀರೆ. ಅದನ್ನ ಅಷ್ಟು ಮೆತ್ತಗಿರೋದನ್ನ ಫುಲ್ ಗಟ್ಟಿ ಗಂಜಿ ಇಕ್ಕಿ ಆ ಸೀರೆನ ಫುಲ್ ಗಟ್ಟಿ ಮಾಡಿ, ಆ ಸೀರೆ ತುಂಬಾ ಕ್ವಾಲಿಟಿ ಅಂತೂ ತುಂಬಾ ಫಸ್ಟ್ ಕ್ಲಾಸಾಗಿ ಬಂತು. ನಾನು ಹೊಸ ಸೀರೆ ತಗೊಳಷ್ಟು ತಗೊಂಡ್ರೆ ಯಾವ ತರ ಇರುತ್ತೋ ಆ ತರ ರೆಡಿ ಮಾಡಿಕೊಟ್ರು ಸೀರೆನ. ಅದು ನೋಡ್ಬಿಟ್ಟು ನಂಗೆ ತುಂಬಾ ಇಷ್ಟ ಆಯಿತು. ಅದೇ ಅದನ್ನ ನೋಡ್ಬಿಟ್ಟು ಅದನ್ನ ಇದು ಮಾಡಿದ್ವಿ. ಮತ್ತೆ ಎರಡನೇ ಸಲ ನಾವೇ ನಾನೇ ಹೊಸ್ದಾಗಿ ಅಡ್ರೆಸ್ ತಿಳ್ಕೊಂಡು ಹಿಂದೂಪುರ ಅಲ್ಲಿ ಕಳಿಸ್ದೆ ಸ್ವಲ್ಪ ಸೀರೆಗಳನ್ನ. ನನ್ನ ಅಮ್ಮಂದು ಮತ್ತೆ ನನ್ನ ಅಜ್ಜಿದು ಮತ್ತೆ ನನ್ನ ಕೆಲವರು ಫ್ರೆಂಡ್ಸ್ ಎಲ್ಲ ಆ ಸೀರೆ ನೋಡ್ಬಿಟ್ಟು ಕಳ್ಸಿದ್ರು. ಅದ್ರ ಮೇಲೆ ಆದ್ರೂ ಸ್ವಲ್ಪ ಕೊಳೆ ಹಂಗಂಗೆ ಇತ್ತು. ನಾನು ನಾನು ಕೊಟ್ಟಿದ್ದ ಕಡೆ ತುಂಬಾ ಅಂದ್ರೆ ತುಂಬಾ ಆಸ್ it is sari ಯಾವ ತರ ಇರುತ್ತೋ ಅದೇ ತರನೇ ಇತ್ತು. ಫುಲ್ ಅದನ್ನ ಮೆತ್ತಗಾಗೋ ಸೀರೆಗಳನ್ನೆಲ್ಲ ಪಾಪ ಕೂತ್ಕೊಂಡು ಅದ್ರ ಕೊಳೆ ಎಲ್ಲ ಕ್ಲೀನ್ ಮಾಡಿ ಗಂಜಿ ಇಕ್ಕಿ ಮತ್ತೆ ಪಾಲಿಶ್ ಮಾಡಿ ಕಳ್ಸಿದ್ರು. ಸ್ಯಾರಿ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ಅದ್ ಅದು ಆ ಕೊಳೆಗಳು ಯಾವ ಈಗ ಯಾವ ಕೊಳೆಗಳು ಬಿಡಲ್ವಾ ಅಂತ ಮೊದಲನೇದಾಗಿ ಹೇಳ್ತೀನಿ. ಬಾಳೆಹಣ್ಣು ಬಾಳೆಹಣ್ಣು ಎಣ್ಣೆ ಕೊಳೆ ಆಗಿದ್ರೆ ಬಿಡಲ್ಲ, ಬಾಳೆಹಣ್ಣು ಕೊಳೆ ಆದ್ರೂ ಬಿಡಲ್ಲ, ಅಡಿಕೆ ಅರಿಶಿನ ಕೊಳೆ ಆದ್ರೂ ಬಿಡಲ್ಲ, ಆ ಬಾಳೆಹಣ್ಣು ಬಾಳೆ ಎಲೆ ಆ ಥರ ಏನಾದ್ರೂ ಕೊಳೆ ಆದ್ರೂ ಬಿಡಲ್ಲ. ಅಷ್ಟು ಬಿಟ್ಟು ಇನ್ ಯಾವುದೇ ಕೊಳೆ ಆಗಿದ್ರು ಸೀರೆ ಮೇಲೆ ಆಟೋಮೆಟಿಕ್ ಆಗಿ ಎಲ್ಲ ಬಿಡ ಬಿಡುತ್ತೆ. ನಾನು ಇವಾಗ ಅದನ್ನ ಅದೇ ಅದೇ ತರನೇ ನನ್ನ ಅಮ್ಮನ ಸೀರೆಯನ್ನು ಮಾಡಿಸಿದ್ದು. ಅದೇ ನಾನು ಮೂವತ್ತು ವರ್ಷಗಳ ಹಿಂದೆ ಸೀರೆ ಅಂತ ಅಂದ್ಬಿಟ್ಟು ಹೇರ್ ಮಾಡಿದ್ದು ಸಹ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ಆದ್ರೆ ಕೆಲವು ತೋರ್ಸೋಣ ಅಂತ ರೀಸೆಂಟಾಗಿ ಕೆಲವೊಂದು ಪಾಲಿಶ್ ಮಾಡಿಸಿ ಸೀರೆಗಳನ್ನ ಅದನ್ನ ಇವತ್ತು ನಿಮ್ ಜೊತೆ ಶೇರ್ ಮಾಡ್ತೀನಿ. ಮೊದಲು ಯಾವ ತರ ಇತ್ತು, ಈಗ ಯಾವ ತರ ಬಂದಿದೆ ಅಂತ ಸಹ ನಾನು ಶೇರ್ ಮಾಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಮುಖಾಂತರ ನೀವು ಒಂದ್ ಯಾವುದೇ ಒಂದು ವಿಷಯವನ್ನು ತಿಳಿಸಿದಾಗ ನಾನು ಮುಂದಿನ ವಿಡಿಯೋಗಳಲ್ಲಿ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೇನೆ ಸ್ನೇಹಿತರೆ. ಈಗ ನೋಡಿ ತೋರಿಸ್ತಾ ಇದ್ದೀನಿ. ಇದು ನನ್ನ ಅಜ್ಜಿಯವರ ಸೀರೆ, ನನ್ನ ಅಮ್ಮಮ್ಮನ ಸೀರೆ. ಇದ್ರಲ್ಲೂ ಅಷ್ಟೇ ಈ ಸೀರೆ ಫುಲ್ ಆಯಿಲ್ ಇತ್ತು. ಎಷ್ಟು ಆಯಿಲ್ ಇತ್ತಂದ್ರೆ ಸೀರೆ ಫುಲ್ ಆಯಿಲ್ ಆಯಿಲ್ ತರ ಇತ್ತು. ಇವಾಗ ನೋಡ್ಬೋದು ನೀವು ಯಾವ ತರ ಇದೆ ಅಂತ. ಫುಲ್ ಹೊಸ ಸೀರೆ ತರ ಇದೆ ಸ್ನೇಹಿತರೆ. ನೋಡಿ ನೋಡಿ, ವಾವ್, ತುಂಬಾ ಚೆನ್ನಾಗಿದೆ. ನಾನು ಓಪನ್ ಮಾಡಿಲ್ಲ, ಇವಾಗೆಲ್ಲ ಓಪನ್ ಮಾಡ್ತಾ ಇದ್ದೀನಿ. ನಾನು ಮಾಡ್ಸಿದೀನಿ, ಆದ್ರೆ ಅವ್ರ ರಿಸಲ್ಟ್ ಇದೇ ತರ ಇರುತ್ತೆ ಅಂತ ನನಗೆ ಗೊತ್ತು. ಇದು ನನ್ನ ಅಜ್ಜಿಯವರ ಸೀರೆ ನೋಡಿ. ಈ ಸೀರೆ ನೋಡಿ, ನಾನು ಹೇಳಿದ್ನಲ್ಲ ಸ್ವಲ್ಪ ಒಂದು ಕೊಳೆಗೆ ಬಿಡಲ್ಲ ಅಂತ. ನೋಡಿ, ವಿಡಿಯೋದಲ್ಲಿ ನಿಮ್ಗೆ ಕಾಣಿಸ್ತಾ ಇಲ್ಲ ಅನ್ಸುತ್ತೆ. ಇಲ್ಲಿ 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 ಸ್ವಲ್ಪ ಇದೆ. ಅಂದ್ರೆ ಇದು ಅಡಿಕೆ, ಅರ್ಶಿನ ಅರ್ಶಿನ ಅಡಿಕೆ ಏನೋ ಬಾಳೆಹಣ್ಣು ಆ ತರ ಕೊಳೆ ಆದ್ರೆ ಮಾತ್ರ ಬಿಡಲ್ಲ. ನೋಡಿ, ಇದು ಈ ಸೀರೆ ಸಿಲ್ವರ್ದಂತೆ ನೋಡಿ, ಫುಲ್ ಸಿಲ್ವರ್ ಸ್ಯಾರಿ ಸ್ನೇಹಿತರೆ. ನೋಡಿ, ಇವಾಗ ಈ ವೆಯ್ಟ್ ಸಖತ್ ವೆಯ್ಟ್ ಇದೆ. ಈ ವೆಯ್ಟ್ ಅಲ್ಲಿ ಸ್ಯಾರಿ ಪರ್ಚೇಸ್ ಮಾಡ್ಬೇಕಂದ್ರುನು ತುಂಬಾ ಕಾಸ್ಟ್ಲಿ ಆಗತ್ತೆ. ನನ್ ಪ್ರಕಾರ ಇದೇ ಕ್ವಾಲಿಟಿಯಲ್ಲಿ ಇವಾಗ ಸ್ಯಾರಿ ಪರ್ಚೇಸ್ ಮಾಡ್ಬೇಕಂದ್ರೆ ಈ ತರ ಸಿಲ್ವರ್ ಇರೋದು ಇವಾಗ ಏನಿಲ್ಲ ಅಂದ್ರುನು ಒಂದು ಹತ್ ಸಾವಿರ ಮೇಲೆನೆ ಆಗತ್ತೆ ಸ್ನೇಹಿತರೆ. ಸ್ಯಾರಿ ತುಂಬಾ ಚೆನ್ನಾಗಿದೆ ನೋಡಿ. ಸಿಲ್ವರ್ ಸಿಲ್ವರ್ ಇದೆ ಅಂತ ಇದು ಬಾರ್ಡರ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಇವೆಲ್ಲ ನಮ್ ಫ್ರೆಂಡು. ಇದು ಹಾಕ್ದಾಗ ಯಾವ ತರ ಇತ್ತು ಅಂತ ಸಹ ಅದನ್ನು ನಾನು ವಿಡಿಯೋ ಹಾಕ್ತೀನಿ ಸ್ನೇಹಿತರೆ. ನೋಡಿ, ಇದೊಂದು ಸ್ಯಾರಿ. ಜಾಸ್ತಿ ಏನ್ ಸ್ಯಾ ಇದಕ್ಕೇನ್ ಜಾಸ್ತಿ ಏನು ಆಗಲ್ಲ, ತುಂಬ ಅದು ಕಡಿಮೆ ಪ್ರೈಸೇ. ನೋಡಿ, ಇದು ಅವ್ರದ್ದು ನಮ್ಮ ಕಸ್ಟಮರ್ದೇ. ಇದೂನು ನನ್ಗೆ ಅಂಗಡಿ ಬರುವಂತ ಕಸ್ಟಮರ್ಸು ಮತ್ತೆ ನನ್ನ ಫ್ರೆಂಡ್ಸು ನನ್ನ ಫ್ರೆಂಡ್ಸು ನೋಡಿ, ಈ ತರ ಸ್ಯಾರೀಸ್ ಇವಾಗಂತೂ ಬರಲ್ಲ. ಎಷ್ಟು ಲೈಟ್ ವೆಯ್ಟ್ ಇದೆ ಅಂದ್ರೆ ಪ್ಯೂರ್ ರೇಷ್ಮೆ ಸೀರೆ, ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಹಳೆ ಸೀರೆ ಇದ್ದಾಗ ಈ ತರ ಒಳ್ಳೆ ಕಾಂಬಿನೇಷನ್ ಅಲ್ಲಿ ಮಿಕ್ಸ್ ಮಾಡಿ ಹಾಕ್ರಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ನಮ್ ಫ್ರೆಂಡ್ ರಿಸೆಪ್ಷನ್ ಸ್ಯಾರಿ ಇದು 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 ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲ ಸೀರೆಗಳು ತುಂಬಾ ಚೆನ್ನಾಗಿ ಬಂದಿದೆ. ಹ್ಮ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ಪಾಲಿಶ್ ತುಂಬಾ ಚೆನ್ನಾಗಿದೆ. ಹೊಸ ಸೀರೆಗಳು ಬಂದಂಗೆ ಬರುತ್ತೆ ಸ್ನೇಹಿತರೆ. ಇವರು ಪಾಲಿಶ್ ಮಾಡೋ ಒಂದು ರೀಸನ್ ಅಂತ ಯಾವ ತರ ಅಂತ ಸಹ ನಾನು ಹೇಳ್ತೀನಿ. ಮೊದಲಿಗೆ ಸೀರೆ ತಗೊಂಡ್ಬಿಟ್ಟು ಅವರು ಎಲ್ಲಿ ಕೊಲೆ ಇರುತ್ತೋ ಅಲ್ಲಿ ಒಂದು ಲಿಕ್ವಿಡ್ ಮುಖಾಂತರ, ಪ್ಯೂರ್ ಸಿಲ್ಕ್ ಯೂಸ್ ಮಾಡೋ ಒಂದು ಲಿಕ್ವಿಡ್ ಮುಖಾಂತರ ಅದನ್ನ ವಾಶ್ ಮಾಡಿ ಕ್ಲೀನ್ ಮಾಡಿ, ಆಮೇಲೆ ಸೀರೆಯನ್ನ ಮೆತ್ತಗಿರುತ್ತಲ್ಲ ಆ ಸೀರೆಯನ್ನ ಗಟ್ಟಿ ಮಾಡ್ತಾರೆ. ಅಂದ್ರೆ ಗಂಜಿ ಮುಖಾಂತರ ಅದನ್ನ ಸೀರೆ ಫುಲ್ ನೆನೆಸ್ಬಿಟ್ಟು ಅದನ್ನ ರೋಲಿಂಗ್ ಮಾಡ್ತಾರೆ. ಒಂದು ಕೋಲ್ಗ್ ರೋಲಿಂಗ್ ಮಾಡ್ಬಿಟ್ಟು ಅದು ಫುಲ್ ದಾರದಲ್ಲಿ ಕಟ್ಬಿಟ್ಟು ಅದು ನೆ ಅಷ್ಟು ಬಿಸಿಲು ಅಲ್ಲ ಅಷ್ಟು ನೆರಳು ಅಲ್ಲ, ಒಂದು ಮೀಡಿಯಂ ಅಲ್ಲಿ ಅದನ್ನ ಫುಲ್ ಡ್ರೈ ಮಾಡ್ತಾರೆ. ಡ್ರೈ ಮಾಡಿದಾಗ ಸೀರೆ ಯಾವ ತರ ಬರುತ್ತೆ ಅಂದ್ರೆ ಗಟ್ಟಿಯಾಗಿ ಇರುತ್ತೆ ಸೀರೆ. ಯಾವ ತರ ಅಂದ್ರೆ ನಮ್ದು ನಮ್ಮ ಮನೆಗಳಲ್ಲಿ ಯಾವ್ದಾದ್ರು ಒಂದು ಶಾಲು ಯಾವ್ದಾದ್ರು ಗಟ್ಟಿ ಬರುತ್ತಲ್ಲ ಆ ತರ ಗಟ್ಟಿ ಇರುತ್ತೆ. ಮೆತ್ತಗಿರೋ ಸಾಫ್ಟ್ ಸಿಲ್ಕ್ ಸ್ಯಾರಿ ಆಗ್ಲಿ ಬಿಡಿ, ಅಷ್ಟು ಗಟ್ಟಿ ಬರುತ್ತೆ. ಅದನ್ನ ಒಂದು ವಾ ಇದನ್ನ ಪಾಲಿಶ್ ಮಾಡೋ ಮಿಷಿನ್ ಬರುತ್ತೆ. ಅದ್ರಲ್ಲಿ ನಮ್ಗೆ ಕೇಳ್ತಾರೆ ಯಾವ ತರ ಬೇಕು ಸ್ಯಾರಿ ಅಂತ. ಅಂದ್ರೆ ಸಾಫ್ಟ್ ಆಗಿ ಬೇಕಾ, ಇಲ್ಲ ಸ್ವಲ್ಪ ಮೀಡಿಯಂ ಬೇಕಾ, ಸ್ವಲ್ಪ ವೆಯ್ಟ್ ಇರೋ ತರಾನೇ ಬೇಕಾ ಅಂತ ಕೇಳ್ತಾರೆ ನನ್ನನ್ನ. ನಾನು ಆಲ್ಮೋಸ್ಟ್ ಎಲ್ದನು ಅಷ್ಟು ಸಾಫ್ಟು ಇಡ್ಸಲ್ಲ, ಅಷ್ಟು ಗಟ್ಟಿನೂ ಇಡ್ಸಲ್ಲ, ನಾನು ಸ್ವಲ್ಪ ಮೀಡಿಯಮ್ ಹೇಳ್ತೀನಿ. ನನಗೆ ಕೊಡುವಂತ ಕಸ್ಟಮರ್ ಆಗ್ಲಿ ನಮ್ಮ ಫ್ರೆಂಡ್ಸ್ ಆಗ್ಲಿ ಅವ್ರು ಏನ್ ಹೇಳ್ತಾರೆ ಅಂದ್ರೆ ನಿನ್ಗೆ ಗೊತ್ತಲ್ಲ ಅದ್ರ ಬಗ್ಗೆ, ನೀನ್ ಯಾವ ತರ ಇರುತ್ತೋ ಅಂತ ಚಾಯ್ಸ್ ನನ್ಗೆ ಬಿಡ್ತಾರೆ. ಸೊ ನಾನು ಅವಾಗ ನನ್ನ ಒಂದು ಇದ್ರ ಪ್ರಕಾರನೇ ನಾನು ಇಡ್ತೀನಿ. ನೋಡಿ ಸ್ಯಾರಿ ಫುಲ್ ಪಾಲಿಶ್ ಸಹನೂ ಅಷ್ಟೇ ನೋಡಿ ನೋಡ್ಬೋದು. ನಿಮ್ಗೆ ಕ್ಯಾಮ್ರಾದಲ್ಲಿ ಯಾವ ತರ ಕಾಣಿಸ್ತಾ ಇದೆಯೋ ಆಸ್ it is ಇದು ಕೂಡ ಅದೇ ತರನೇ ಇರುತ್ತೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಆಸ್ it is ಹೊಸ ಸ್ಯಾರಿ ಬಂದಂಗೆ ಶೈನಿಂಗ್ ಪಾಲಿಶ್ ಯಾವ್ದು. ಇನ್ನೊಂದು ಕೆಲವರು ಪಾಲಿಶ್ ಮಾಡ್ಬೇಕಾದ್ರೆ ಶೈನಿಂಗ್ ಹೋಗುತ್ತೆ, ಕ್ಲಾತ್ ಹೋಗುತ್ತೆ, ಕ್ಲಾತ್ ಕಲರ್ ಚೇಂಜ್ ಆಗುತ್ತೆ ಅಂತ ಹೇಳ್ತಾರೆ. ಆದ್ರೆ ಕೆಲವರು ಮಾಡೋ ಒಂದು ಅವ್ರು ಮಾಡೋ ಪಾಲಿಶ್ ಮಾಡೋ ಮೆಥಡ್ ಅಲ್ಲಿ ಏನೋ ಒಂದು ರಾಂಗ್ ಆದಾಗ ಆ ತರ ಆಗುತ್ತೆ. ಆದ್ರೆ ನಾನ್ ಮಾಡ್ಸೋ ಕಡೆ ನನ್ಗೆ ಇದುವರೆಗೂನು ಸುಮಾರು ಅಂದ್ರೆ ನಾನು ತುಂಬಾ ಸೀರೆಗಳು ಪಾಲಿಶ್ ಮಾಡ್ಸಿದೀನಿ, ಇದುವರೆಗೂನು ಆ ತರ ಫೇಕ್ ರಿಸಲ್ಟ್ ನನಗ್ ಬಂದಿಲ್ಲ. ನನ್ಗೆ ಯಾವ ನನ್ ನನ್ನ ಎಲ್ಲಾ ಸೀರೆಗಳಿಗೂ ರಿಸಲ್ಟ್ ಅಂತೂ ಗುಡ್ಡೆ ಗುಡ್ ಅಂತಾನೆ ಬಂದಿದೆ ಸ್ನೇಹಿತರೆ. ಆದ್ರೆ ಕೆಲವೊಂದು ಕಠಿಣವಾದ ಕಲೆಗಳಿದ್ದಾಗ ಅದನ್ನ ಅದು ಬಿಚ್ಕೊಂಡ್ ಬಿಟ್ಕೊಳಲ್ಲ ಅಷ್ಟೇ. ಆದ್ರೆ ಬೇರೆ ಕಲೆಗಳೆಲ್ಲ ಆಲ್ಮೋಸ್ಟ್ ಎಲ್ಲ ಬಿಟ್ಕೊಂಡಿದೆ. ನನ್ ಸೀ ನಮ್ ಸೀರೆಗಳೆಲ್ಲ ತುಂಬಾ ಅಂದ್ರೆ ತುಂಬಾ ಚೆನ್ನಾಗ್ ಬಂದಿದೆ. ಆಯಿಲ್ ಆತರ ಇದ್ರೆ ಇದ್ದಿ ಕ್ಲೀನ್ ಆಗಿ ಬಂದ್ಬಿಡುತ್ತೆ. ನನ್ನ ಅಜ್ಜಿ ಸೀರೆ ಮೊದಲನೇ ಸೀರೆ ತೋರಿಸಿದಾಗ ನನ್ನ ಅಮ್ಮಮ್ಮನ ಸೀರೆ ಸೀರೆಯಲ್ಲಿ ಫುಲ್ ಆಯಿಲ್ ಇತ್ತು. ನಾನು ಫಸ್ಟ್ ಎಲ್ಲೋ ಇಲ್ಲೆಲ್ಲೋ ಮಾಡಿಸ್ದೆ, ಆದ್ರೆ ಆಯಿಲು ಬಿಟ್ಕೊಂಡಿಲ್ಲ, ಅದ್ರಲ್ಲಿ ಕಲರ್ ಶೇಡು ಆಗೋಗಿತ್ತು, ಬಟ್ಟೆನೇ ಒಂಥರ ಆಗೋಗಿತ್ತು. ನನಗ್ ಬೇಜಾರಾಗ್ಬಿಟ್ಟು ಇಟ್ಬಿಟ್ಟಿದ್ದೆ. ಇವಾಗ ನಾನು ಪಾಲಿಶ್ ಮಾಡುವಾಗ ನನ್ನ ಸೀರೆಗಳಲ್ಲಿ ನನ್ನ ಸೀರೆನೂ ಹಾಕಿದೆ ಅಮ್ಮಮ್ಮಂದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಈ ವಿಡಿಯೋ ಇವುಗಳನ್ನೆಲ್ಲ ನಾನು ತೋರಿಸ್ತೀನಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ವಿಡಿಯೋ ಕ್ಲಾರಿಟಿಯಾಗಿ ತೋರಿಸ್ತೀನಿ ಸ್ನೇಹಿತರೆ.
ನೋಡ್ಬೋದು, ಇದು ನನ್ನ ಅಮ್ಮಮ್ಮನ ಸೀರೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿ ತುಂಬ ಚೆನ್ನಾಗಿ ಪಾಲಿಷ್ ಮಾಡಿದ್ದಾರೆ. ಇದು ನಮ್ಮ ಕಸ್ಟಮರ್ದೆ ನೋಡಿ. Polish shining as it is ಹೊಸ ಸ್ಯಾರಿ ಇದ್ದಂಗೆ ಐತೆ ನೋಡಿ. ಪಾಲಿಶ್ ಸಹ ಶೇಡ್ ಆಗಲ್ಲ, ಕಲರ್ ಸಹ ಪಾಲಿಶ್ ನೋಡಿ. ಕ ನಾನು ಯಾವ ಥರ ಸ್ಯಾರಿ ಒರಿಜಿನಲ್ ಕಲರ್ ಇತ್ತು ಅದೇ ಕಲರೇ ಇದೆ ನೋಡಿ. ಇದು ತುಂಬ ಹಳೆಯ ಕಾಲದ ಸೀರೆ, ತುಂಬ ಸೀರೆ ಕೂಡ ತುಂಬ ದೊಡ್ಡದು. ಇದು ಫುಲ್ಲು ಸಿಲ್ವರ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸಿಲ್ವರ್ ಬಾರ್ಡರ್ ಜರಿ ಇದು ನೋಡಿ.
ಹ್ಞೂ ತುಂಬ ಚೆನ್ನಾಗಿದೆ. ಸೀರೆ ಕೂಡ ದೊಡ್ಡದು ಇದು, ಫೋಲ್ಡಿಂಗಲ್ಲೇ ಗೊತ್ತಾಗ್ತಾಯಿದೆ ನೋಡಿ. ಈ ನಾರ್ಮಲ್ ಸ್ಯಾರಿಗಳೆಲ್ಲ ಯಾವ ಥರ ಇದೆಯೋ, ನಾರ್ಮಲ್ ಸ್ಯಾರಿಗಳು ಯಾವ ಥರ ಇದೆಯೋ ಇದಕ್ಕೂ ಡಿಫ್ರೆನ್ಸ್. ನಿಮ್ಗೇನಾದರೂ ಇದೇ ಥರ ಬೇಕು ಅಂತಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ನನ್ನ ಅಡ್ರೆಸ್ ನನ್ನ ಅಡ್ರೆಸ್ಗೆ ತಲುಪಿದ್ರೆ ನಾನು ಬೇಕಾದರೆ ಪಾಲಿಷ್ ಮಾಡಿ ಕೊಡಿಸ್ತೀನಿ ಸ್ನೇಹಿತರೆ. ಈ ವಿಡಿಯೋ ಈ ವಿಡಿಯೋದಲ್ಲಿ ಏನೇ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಸಹ ನಾನು ಶೇರ್ ಮಾಡ್ತೀನಿ. Thank you ಸ್ನೇಹಿತರೆ. ಏನಂದರೆ ಸ್ನೇಹಿತರೆ, ಸ್ಯಾರಿ ಪಾಲಿಷ್ ಮಾಡೋವಾಗ ಸ್ಯಾರಿ ಕುಚ್ಚು ಆಮೇಲೆ ಫಾಲ್ಸ್ ಎಲ್ಲ ಕಿತ್ತಾಕ್ಬೇಕಾ ಅಂತ ಕೆಲವರು ಹೇಳ್ತಾರೆ. ನಾವು ತುಂಬ ದುಡ್ಡು ಕೊಟ್ಟಿದ್ದೀವಿ, ಸೀರೆ ನೋಡಿದ್ರೆ ಕೊಳೆ ಆಗಿದೆ, ಅದನ್ನು ಪಾಲಿಷ್ ಮಾಡಬೇಕಾದ್ರೆ ಅದೆಲ್ಲ ಹೋದರೆ ಮತ್ತೆ ರಿಟರ್ನ್ ಮತ್ತೆ ಹೊಸ ಖರ್ಚು ಮಾಡಿಸ್ಬೇಕಾ ಅಂತ ಕೆಲವರು ಅಂತಾರೆ. ಅದೆಲ್ಲ ರಾಂಗ್. ಫಾಲ್ಸ್ ಇರ್ಬೋದು ಮತ್ತು ಕುಚ್ಚು ಇರ್ಬೋದು, ನೋಡ್ಬೋ ನೋಡ್ಬೋದು ಈ ಸೀರೆಯಲ್ಲಿ ಯಾವುದೇ ಥರನೂ ಏ ಯಾವುದೇ ಕೊಳೆನೂ ಆಗಲ್ಲ. ನೋಡಿ ಕುಚ್ಚು, ನೋಡಿ ಕುಚ್ಚು ಇದೆ, ಇದಕ್ಕೆ ಪಾಲ್ಸು ಸಹನೂ ಇದೆ. ಯಾವುದೇ ಕಾರಣಕ್ಕೂ ಕುಚ್ಚು ಪಾಲ್ಸು ಸಹ ಇರ್ಬೋದು, ತೊಂದರೆ ಏನಿಲ್ಲ. ನಾನು ಮೊದಲು ಬೇರೆ ಕಡೆ ಮಾಡಿಸೋವಾಗ ಅವರು ಕುಚ್ಚು ಪಾಲ್ಸು ಏನು ಇರಬಾರ್ದು ಅಂತ ಹೇಳ್ತಿದ್ರು. ನೋಡಿ ಇದಕ್ಕೆಲ್ಲ ಪಾಲ್ಸ್ ಎಲ್ಲ ಇದೆ, ತೊಂದರೆ ಏನಿಲ್ಲ ಸ್ನೇಹಿತರೆ, ಕುಚ್ಚು ಪಾಲ್ಸು ಸಹ ಇರ್ಬೋದು.
ನಿಮ್ಗೇನಾದರೂ ಇದೇ ಥರ ಬೇಕು ಅಂತಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ನನ್ನ ಅಡ್ರೆಸ್ ನನ್ನ ಅಡ್ರೆಸ್ಗೆ ತಲುಪಿದ್ರೆ ನಾನು ಬೇಕಾದರೆ ಪಾಲಿಷ್ ಮಾಡಿ ಕೊಡಿಸ್ತೀನಿ ಸ್ನೇಹಿತರೆ. ಈ ವಿಡಿಯೋ ಈ ವಿಡಿಯೋದಲ್ಲಿ ಏನೇ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಸಹ ನಾನು ಶೇರ್ ಮಾಡ್ತೀನಿ. Thank you ಸ್ನೇಹಿತರೆ.